Audio Jungle. Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಮುಖ್ಯ ಸಮಾಚಾರಗಳು. ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ದುಪದಾಳ ಗ್ರಾಮ ಬಹಳ ಪ್ರಸಿದ್ಧ ಹೊಂದಿದಂತಹ ದುಬ್ದಾಳ ಗ್ರಾಮ. ವೀಕ್ಷಕರೇ, ದುಬ್ದಾಳ ಗ್ರಾಮ 1883ರಲ್ಲಿ ಒಂದು ಬ್ರಿಟಿಷರು ಒಂದು ಪ್ರವಾಸಿ ಮಂದಿರವನ್ನು ಕಟ್ಟಿದ್ದಾರೆ. ಬಹಳ ಅತ್ಯುತ್ತಮ ಪ್ರವಾಸಿ ಮಂದಿರ, ಬಹಳ ಹೈಟೆಕ್ ಟೆಕ್ನಾಲಜಿ, ಮೊದಲಿನ ಕಾಲದ್ದು. ನೋಡ್ಲಿಕ್ಕೆ ಅದೊಂದು ಹ್ಯಾಟ್ ಬಂಗ್ಲೆ ಅಂತ ಹೆಸರಿಟ್ಟಿದ್ರು ಬ್ರಿಟಿಷರು. ಅದರ ಜೊತೆ ಬೂಟ್ ಬಂಗ್ಲಾ ಅಂತ ಬಾಂಬೆದಲ್ಲಿದೆ. ಎರಡು ಐಬಿಗಳನ್ನ ಕಟ್ಟಿಸಿದ್ರು ಅವರು ನಮ್ಮ ಭಾರತದಲ್ಲಿ. ಬಹಳ ಅತ್ಯುತ್ತಮವಾದ ಸಕಲ ಸೌಲಭ್ಯವುಳ್ಳಂತ ಐಬಿ. ಆ ಐಬಿಯಲ್ಲಿ ಇರೋ ಹಗರಣ ಏನಪ್ಪಾ? ಇವತ್ತು ನಾನು ಒಂದು ವಿಶೇಷ ಸುದ್ದಿಯೊಂದಿಗೆ ಬರ್ತಾ ಇದ್ದೀನಿ. ghataprabha ದುಬ್ದಾಳ್ ಗ್ರಾಮದ ಪ್ರವಾಸಿ ಮಂದಿರದ ಹಗರಣ. ಆ ಹಗರಣ ಅಂದ್ರೆ ಏನಪ್ಪಾ? ಅಲ್ಲಿ ಒಂದು ದೊಡ್ಡ ಪ್ರವಾಸಿ ಮಂದಿರ ಇದೆ. ಅದರ ಪಕ್ಕದಲ್ಲಿ ಒಂದು ಪಕ್ಷಿಧಾಮ ಅರಣ್ಯ ಇಲಾಖೆಯವರು ಮಾಡ್ಕೊಂಡಿದ್ದಾರೆ. ಭಾರತದಲ್ಲಿ ಇದೊಂದು ದೊಡ್ಡ ಐಬಿಯಲ್ಲಿ ಜಗತ್ತಿನ ಹಲವಾರು ದೇಶಗಳ ಪಕ್ಷಿಗಳಲ್ಲಿ ಬಂದು ನೆಲೆ ಊರ್ತಾವೆ. ತಮ್ಮ ಸಂತಾನೋತ್ಪತ್ತಿಗಳನ್ನ ಮಾಡ್ಕೋತಾವೆ. ಸಾವಿರಾರು ಜಾತಿಯ ಪಕ್ಷಿಗಳು ಆ ಪಕ್ಷಿಧಾಮದಲ್ಲಿ ಬರ್ತವೆ. ಆ ಪಕ್ಷಿಧಾಮಕ್ಕೆ ಅರಣ್ಯ ಇಲಾಖೆಯವರು ಅದಕ್ಕೆ ಪರೋಪಕಾರಿಯಾದ ಒಂದು ಸ್ಥಾನವನ್ನು ಕಲ್ಪನೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಒಂದು ಸ್ಥಳವನ್ನು ಮಾಡಿದ್ದಾರೆ. ಆ ಸ್ಥಳದಲ್ಲಿ ಆ ಪಕ್ಷಿಗಳು ಬಂದು ಕೂಡ್ತವೆ. ಅಲ್ಲಿ ಪ್ರವಾಸಿಗರಿಗೆ ಬಹಳ ಆಕರ್ಷಿತವಾದ ಕೇಂದ್ರ ಅದು. ಆದರೆ ಅರಣ್ಯ ಇಲಾಖೆಯವರು ಅಲ್ಲಿ ಒಂದು ಬೋಟ್ ಇಟ್ಟಿದ್ದಾರೆ. ಆ ಬೋಟ್ ಮುಖಾಂತರ ಆ ಪಕ್ಷಿಗಳ ವೀಕ್ಷಣೆ ಮಾಡಲಿಕ್ಕೆ ಸಾರ್ವಜನಿಕರಿಗೆ ಮೊದಲು ಮುಕ್ತ ಅವಕಾಶ ಇತ್ತು. ಅದಕ್ಕೊಂದು ಚಾರ್ಜ್ ಮಾಡಿದ್ರು. ಅದು ಪದೇ ಪದೇ ಆ ಬೋಟನ್ನ ಕೆಡ್ತಾ ಹೋಯ್ತು. ಮಾನ್ಯ ಅರಣ್ಯ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರಿದ್ದಾಗ ನಾನು ಲಿಖಿತವಾದ ಒಂದು ಮನವಿ ಸಲ್ಲಿಸಿದ್ದೆ. ಸಾರ್, ಇದೊಂದು ಬಹಳ ಒಳ್ಳೆ ಪ್ರವಾಸಿ ಮಂದಿರ ನಮ್ಮದು ಘಟಪ್ರಭಾದ್ದು. ಆ ಪ್ರವಾಸಿ ಮಂದಿರದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಒಂದು 4 ಬೋಟ್ಗಳನ್ನು ಇಡಿ ಪ್ರವಾಸಿಗರಿಂದ ಆಕರ್ಷಿತವಾಗಿ ಪ್ರವಾಸೋದ್ಯಮ ಇಲಾಖೆಗೆ ಒಂದು ದೊಡ್ಡ ತೆರಿಗೆ ಬರುತ್ತೆ. ಇದೊಂದು ಒಂದು ದೊಡ್ಡ ಮುಖ್ಯ ವಿಷಯ. ಅದೇ ರೀತಿ ಆ ಪ್ರವಾಸಿ ಮಂದಿರ ಹತ್ರ ಬರೋಣ. 1883ರಲ್ಲಿ ಬಹಳ ಅತ್ಯುತ್ತಮ ಸಕಲ ಸೌಲಭ್ಯಗಳಿಂದ ಕಟ್ಟಿದಂತ ಮಹಾನ್ ಕಟ್ಟಡ ಅದೊಂದು ನಮ್ಮ ಭಾರತದ ಒಂದು ಸ್ಟ್ರಕ್ಚರ್. ಆ ಸ್ಟ್ರಕ್ಚರ್ದಲ್ಲಿರುವ ಸೌಲಭ್ಯಗಳೇನಪ್ಪಾ, ಅದು ಏನಾಗ್ಬಿಟ್ಟಿದೆ ಈಗ? ಅಲ್ಲಿ ನೋಡಿ, ಎಂತಿಂತ ಜನ ಬಂದು ಅಲ್ಲಿ ಏನೇನೋ ಗಲೀಜು ಮಾಡಿ ಆ ಅಸ್ತವ್ಯಸ್ತ ಮಾಡಿಬಿಟ್ಟಿದ್ದಾರೆ. ಅದೊಂದು ಒಂದು ನೋಡುವಂತ ಪ್ರವಾಸಿಗರ ಸ್ಥಳ. ಅಲ್ಲಿ ಕೆಲವು ಬಹಳ ಮಹಾನುಭಾವರು, ಒಳ್ಳೆ ಜನನು ದಂಪತಿಗಳ ಜೊತೆ ಬಂದು ವೀಕ್ಷಣೆ ಮಾಡುವಂತ ಸ್ಥಳ. ಆ ಪ್ರವಾಸಿ ಮಂದಿರದ ಒಳಗಡೆ ಹೋದ್ರೆ ಯಾವ ಸೌಲಭ್ಯಗಳು ಇಲ್ಲ. ನೀರಾವರಿ ಇಲಾಖೆಯವರು ಎಚ್ಚೆತ್ಕೊಳ್ಬೇಕು, ಮುಖ್ಯ ಇಂಜಿನಿಯರ್ಗಳು ಎಚ್ಚೆತ್ತುಕೊಳ್ಬೇಕು, ಕರ್ನಾಟಕ ನೀರಾವರಿ ನಿಗಮದ MD ಎಚ್ಚೆತ್ಕೊಳ್ಬೇಕು, ಜಲಸಂಪನ್ಮೂಲ ಮಂತ್ರಿಗಳು ಎಚ್ಚೆತ್ಕೊಳ್ಬೇಕು. ಇದಕ್ಕೆ ಪ್ರತಿಯೊಬ್ಬರು ಈ ಪ್ರವಾಸಿ ಮಂದಿರನ್ನ ರಕ್ಷಣೆ ಮಾಡಬೇಕು. ಈ ಪ್ರವಾಸಿ ಮಂದಿರದಲ್ಲಿ ನಡೆಯುವಂತ ಅಹಿತಕರ ಘಟನೆಗಳನ್ನ ತಡೆಗಟ್ಟಬೇಕು. ಆ ಪ್ರವಾಸಿ ಮಂದಿರವನ್ನ ಒಂದು ಪ್ರವಾಸಿಗರಿಗೆ ನೋಡ್ಲಿಕ್ಕೆ ಒಂದು ಸ್ಮಾರಕವನ್ನಾಗಿ ನಿರೂಪಣೆ ಮಾಡಬೇಕು. ಪ್ರವಾಸೋದ್ಯಮ ಇಲಾಖೆ ಇನ್ನೂ ಹೆಚ್ಚಿನ ಕೊಠಡಿಗಳನ್ನ ಕಟ್ಟಬೇಕು. ನೀರಾವರಿ ಇಲಾಖೆ ನಿಗಮದಿಂದ ಒಪ್ಪಂದ ಮಾಡಿಕೊಂಡು ಅದರ ಜೊತೆ ತಿಂಗಳಿಗೆ ಇಂತಿಷ್ಟಪ್ಪ, ಒಂದು ದಿನಕ್ಕೆ ಇಂತಿಷ್ಟಪ್ಪ ಅಂತ ಒಂದು ಫೀಸ್ ಮಾಡಿ ಅದನ್ನ ನೋಡ್ಲಿಕ್ಕೆ ಒಂದು ಪ್ರವಾಸಿಗರಿಗೆ ಒಂದು ತಾಣ ಮಾಡಬೇಕು, ಒಂದು ಉದ್ಯಾನವನ ಮಾಡಬೇಕು. ಹಿಡ್ಕಲ್ ಡ್ಯಾಮ್ದಲ್ಲಿ ಎರಡನೇ ಬೃಂದಾವನ ಮಾಡೋಗೋಸ್ಕರ 300 ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಹಲವಾರು ವರ್ಷಗಳಾಯಿತು. ಇಲ್ಲಿಯವರೆಗೆ ಆ ಬೃಂದಾವನ ಎರಡನೇ ಗಾರ್ಡನ್ ಹಿಡ್ಕಲ್ ಡ್ಯಾಮ್ದಲ್ಲಿ ಆಗಲಿಲ್ಲ. ಬೆಳಗಾವಿ ಜಿಲ್ಲೆ ಪ್ರವಾಸಿ ಉದ್ಯಮದಲ್ಲಿ ಬಹಳ ಹೆಸರುವಾಸಿಯಾದಂಥ ಗೋಕಾಕ್ ಕರದಂಟು, ಬೆಳಗಾವಿ ಕುಂದ, ಧಾರವಾಡ ಪೇಟೆ ಇವೆಲ್ಲ ಸಮೀಪ ಇರುವಂತಹ ಸ್ಥಳಗಳು. ಆದ್ರೆ ಸಿಹಿಗೆ ಹೆಸರುವಾಸಿ ಆಯ್ತು. ಪ್ರವಾಸೋದ್ಯಮ ಆಕರ್ಷಿತ ಕೇಂದ್ರ ಅಂತ ಗೊಡಚಿನ ಮಲ್ಕಿ ಇದೆ. ಆ ಗೊಡಚಿನ ಮಲ್ಕಿಲಿ ಏನು ಸೌಲಭ್ಯ ಇದೆಯಪ್ಪ? ಬೈಲಹೊಂಗಲ್ ಸೊಗಲದಲ್ಲಿ ಇದೆ, ಆಮೇಲೆ ಗೋಕಾಕ್ ಫಾಲ್ಸ್ದಲ್ಲಿ ಇದೆ. ಅಲ್ಲಿ ಏನು ಸೌಲಭ್ಯ ಇದೆ ಪ್ರವಾಸಿಗಳಿಗೆ? ಒಂದು ರಿಸಾರ್ಟ್ ಇದೆನಾ ಒಂದು ಇಳ್ಕೊಳ್ಳಿಕ್ಕೆ? ಹೆಣ್ಣು ಮಕ್ಕಳಿಗೆ ಏನಾದ್ರು ಶೌಚಾಲಯಗಳಿದಾವ? ಇಂಥ ಕಠಿಣ ಪರಿಸ್ಥಿತಿ ಇರುವಾಗ ಪ್ರವಾಸೋದ್ಯಮ ಇಲಾಖೆ ಮಲ್ಕೊಂಡ್ಬಿಟ್ಟಿದೆಯಾ ಅನ್ನೋ ನನ್ನ ಪ್ರಶ್ನೆ. ನನ್ನ ನಂಬರ್ 1 ಚಾನಲ್ ಮುಖಾಂತರ ನಾನು ಯಾಕೆ ಇದನ್ನ ಹೈಲೈಟ್ ಮಾಡ್ತಾ ಇದ್ದೀನಿ ಅಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣ ಬರುವಂತ ಸ್ಥಳ ಆಗ್ತವೆ ನಾಳೆ. ರಿಸಾರ್ಟ್ ಮಾಡಿ 100 ಕೊಠಡಿ ಕಟ್ಟಿಸಿ ಜನ ಬಂದು ಹೇಳ್ಕೊತಾರೆ, ಪ್ರವಾಸಿ ಬಂದು ನೋಡ್ಕೋತಾರೆ, ವಿದೇಶಿಗರಿಂದ ಬಂದು ನೋಡ್ಕೊಂಡು ಹೋಗಿದ್ದಾರೆ. ವಿದೇಶಿಗರು ಬಂದು ಆ ಪಕ್ಷಿ ಧಾಮಗಳನ್ನ, ಪಕ್ಷಿಗಳನ್ನ ನೋಡಿದರೆ ವಿಚಿತ್ರ ಅನ್ಸುತ್ತೆ. ನಮ್ಮ ನೆರೆಯಲ್ಲಿ ಕೆಲವೇ 2-3 ಕಿಲೋಮೀಟರ್ದಲ್ಲಿ ಇಷ್ಟೊಂದು ದೊಡ್ಡ ಪ್ರವಾಸಿ ಮಂದಿರ ಇದೆ ಅಂದ್ರೆ ಯಾರಿಗೂ ಗೊತ್ತಿಲ್ಲಾರದ ವಿಷಯ ಅಲ್ಲ ಇದು. 1883ರಲ್ಲಿ ಕಟ್ಟಿದ್ದು. ಈ ಪ್ರವಾಸಿ ಮಂದಿರಕ್ಕೆ ಅಚ್ಚುಕಟ್ಟಾದ ವ್ಯವಸ್ಥೆ ಆಗಬೇಕು, ಅಲ್ಲಿ ಒಳ್ಳೆ ಸಿಬ್ಬಂದಿಗಳನ್ನ ನೇಮಿಸಬೇಕು, ಅದರದ ರಕ್ಷಣೆ ಮಾಡಬೇಕು, ಅಲ್ಲಿರುವ ಪೀಠೋಪಕರಣಗಳ ರಕ್ಷಣೆ ಆಗಬೇಕು. ಆ ಪೀಠೋಪಕರಣಗಳು ಎಲ್ಲಿ ಮಾಯವಾದವು ಅನ್ನೋದೊಂದು ನಿಗೂಢ. ಆ ನಿಗೂಢವನ್ನ ತನಿಖೆಗೊಳಿಸಬೇಕು. ಪ್ರವಾಸಿ ಮಂದಿರದಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನ ನಡೆಯಬಾರದು. ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ರಾಜಕೀಯ ವ್ಯವಹಾರ, ರಾಜಕೀಯ ಮಾತುಕತೆಗಳಿಗೆ ನಿರ್ಬಂಧವಿದೆ. ಎಷ್ಟು ಕಾರ್ಯಪಾಲನೆ ಆಗುತ್ತೆ ಹೇಳಿ ನೋಡೋಣ. ಎಲ್ಲ ರಾಜಕೀಯ ಪಕ್ಷಗಳು ಎಲ್ಲ ಮೀಟಿಂಗ್ಗಳು ಪ್ರವಾಸಿ ಮಂದಿರಗಳನ್ನು ನಡೆಯುತ್ತೆ. ಪ್ರವಾಸಿ ಮಂದಿರದ ಉದ್ದೇಶ ಏನು? ಪ್ರವಾಸಿಗರಿಗೆ ತಮ್ಮ ವೈಯಕ್ತಿಕವಾಗಿ ಅದನ್ನ ನೋಡಿ ನಲಿದು ಒಂದು ಹೋಗಿ ಒಂದು ಚೆನ್ನಾಗಿದೆಯಪ್ಪ, ನಾನು ಪ್ರವಾಸಿ ಮಂದಿರ ಘಟಪ್ರಭಾಕ್ಕೆ ಹೋಗಿದ್ದೆ ಅನ್ನೋದೊಂದು ಭಾವನೆ ಬರಬೇಕು. ಆದ್ರೆ ಅಲ್ಲಿ ಏನಾಗ್ತಾ ಇದೆ ಇವಾಗ? ಸಮೀಪ ರೈಲ್ವೆ ನಿಲ್ದಾಣ ಇದೆ, ಪ್ರವಾಸಿಗರಿಗೆ ಅಷ್ಟು ಅನುಕೂಲ ಇದೆ, ಗೋಕಾಕ್ ಫಾಲ್ಸ್ ಅಂತ ಹೆಸರುವಾಸಿ ಇದೆ, ಗೊಡಚಿನ ಮಲ್ಕಿ ಇದೆ. ಇವೆಲ್ಲ ಸ್ಥಳಗಳು ನಮ್ಮ ನ್ಯಾಷನಲ್ ಹೈವೇ ಸಂಕೇಶ್ವರ ಹುಕ್ಕೇರಿಯಿಂದ ಬಹಳ ಸಮೀಪ. ಎಷ್ಟೋ ಪ್ರವಾಸಿಗರು ಬರ್ತಾರೆ, ಬೆಳಿಗ್ಗೆ ಒಂದು 2 ಗಂಟೆ 3 ಗಂಟೆ ಇರ್ತಾರೆ ಅಷ್ಟೇ, ಹೋಗಿ ಮತ್ತೆ ವಾಪಸ್ ಬರ್ತಾರೆ. ಅಲ್ಲಿ ಇರುವಂತಹ ವ್ಯವಸ್ಥೆ ಇಲ್ಲ, ಅಲ್ಲಿ ವಸತಿ ವ್ಯವಸ್ಥೆ ಆಗಬೇಕು. ಪ್ರವಾಸಿ ಮಂದಿರದಲ್ಲಿ ಒಳ್ಳೆ ಸಿಬ್ಬಂದಿಗಳನ್ನ ನೇಮಿಸಬೇಕು. ಇದು ಒಂದು ಇವತ್ತಿನ ವಿಶೇಷ ಪ್ರವಾಸಿ ಮಂದಿರದ ಹಗರಣ, ದುಗ್ದಾಳ ಪ್ರವಾಸಿ ಮಂದಿರದ ಹಗರಣ. ಇದು ನಾನು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಇದಕ್ಕೆ ಅರಣ್ಯ ಇಲಾಖೆ, ಆಮೇಲೆ ಕರ್ನಾಟಕ ನೀರಾವರಿ ನಿಗಮ, ಪ್ರವಾಸೋದ್ಯಮ ನಿಗಮ, ಇವರೆಲ್ಲರೂ ಎಚ್ಚೆತ್ತು ಒಂದು ಸುಸಜ್ಜಿತವಾದ ಒಳ್ಳೆ ದಾರಿ ಮಾಡಿಕೊಡ್ಬೇಕೆಂದು ನನ್ನ ನಂಬರ್ 1 ಚಾನೆಲ್ ಮುಖಾಂತರ ನಾನು ಬಹಿರಂಗಪಡಿಸ್ತಾ ಇದ್ದೀನಿ. ಈಗ ನೋಡಿ, ಒಂದು ಸಮಸ್ಯೆ ಬರುತ್ತೆ, ನ್ಯಾಯವಾದಿ ಇಲ್ಲಂದ್ರೆ ನ್ಯಾಯವಿಲ್ಲ.
ವೈದ್ಯರು ಇಲ್ಲದಿದ್ದರೆ ರೋಗವಿಲ್ಲ. ಇದೊಂದು ಎಷ್ಟೊಂದು ಉಪಯುಕ್ತ ಸಲಹೆ ಇದೆ ನೋಡಿ. ಟೆಕ್ನಾಲಜಿ, ತಾಂತ್ರಿಕತೆ ಇಲ್ಲ ಅಂದ್ರೆ ಇವಕ್ಕೆಲ್ಲರಿಗೂ ಯಾರು ಬೇಕು? ಒಬ್ಬ ಗುರು ಬೇಕು. ಆ ಗುರುವನ್ನು ಇವತ್ತು ನಾನು ನೆನೆಸ್ಬೇಕು ಎಲ್ಲರೂ. ಆ ಗುರುವೇ ಇಲ್ಲದಿದ್ದರೆ ನ್ಯಾಯವಾದಿನೂ ಇಲ್ಲ, ನ್ಯಾಯಾಧೀಶರು ಇಲ್ಲ, ಟೆಕ್ನಾಲಜಿನೂ ಇಲ್ಲ, ತಾಂತ್ರಿಕತೆನೂ ಇಲ್ಲ, ಆಧುನಿಕ ಪದವೀಧರನೂ ಇಲ್ಲ. ಇಷ್ಟೆಲ್ಲ ಮಾಡಲಿಕ್ಕೆ ಒಂದು ಗುರು, ಗುರು ಅಂದರೆ ಒಂದು ದೊಡ್ಡ ಸ್ಥಾನ. ಆ ಗುರುವನ್ನು ನಾವು ಇವತ್ತು ನಮಿಸಬೇಕು. ಆ ಗುರುವನ್ನು ನೆನೆಸಿದರೆ, ಆ ಗುರುವಿನ ಆಧಾರದ ಮೇಲೆ ಗುರು ಕೊಟ್ಟ ಮಾರ್ಗದರ್ಶನದಂತೆ ಇವತ್ತು ನಾವು ನಡೆದರೆ ಎಲ್ಲ ಮಾರ್ಗವು ಸುಗಮವಾಗುತ್ತದೆ. ಈ ಪ್ರತಿಯೊಂದು ನಮ್ಮ ಜನರಿಗೆ ಒಂದು ಒಳ್ಳೆ ಉಪಯುಕ್ತ, ಒಂದು ಒಳ್ಳೆ ಅಭಿವೃದ್ಧಿ ಆಗ್ಬೇಕಾದ್ರೆ ಹೇಳಿ ನೋಡೋಣ. ಒಂದು ಏನೋ ಘಟಪ್ರಭಾಕ್ಕೆ ಬರ್ತೀವಿ. ghataprabha ಅಂದ ತಕ್ಷಣ ಎಲ್ರಿಗೂ ಏನಾಗುತ್ತೆ, ಏನಪ್ಪ ಇಲ್ಲಿ ಕಾಯಿಪಲ್ಯ ಮಾರ್ಕೆಟು ಭಾಳ ಒಳ್ಳೆಯದು, ಆದರೆ ಸೌಲಭ್ಯ ಒಂದು ಏನಾದರೂ ಒಂದು ರಿಸಾರ್ಟ್ ಇಲ್ಲ, ಒಂದು ಒಳ್ಳೆಯ ಉಪಹಾರ ಕೇಂದ್ರಗಳು ಇಲ್ಲ. ಇವೆಲ್ಲ ಜನ ಬಂಡವಾಳಶಾಹಿಗಳನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ ಪ್ರವಾಸೋದ್ಯಮ ಇಲಾಖೆ ಮುಂದೆ ಬರಬೇಕು. ಆವಾಗನೇ ಇದೊಂದು ಒಂದು ದೊಡ್ಡ ಕೇಂದ್ರವಾಗಿ ಬಿಡುತ್ತೆ. ಕೇಂದ್ರ ಬಿಂದು ಇದು. ದೊಡ್ಡ ರೈಲ್ವೆ ನಿಲ್ದಾಣ ಇದೆ, ದೊಡ್ಡ ದೊಡ್ಡ ಆಸ್ಪತ್ರೆ ಇದೆ, ಜಗದ್ಗುರು ಗುರುಸಿದ್ದೇಶ್ವರ ಆಸ್ಪತ್ರೆ ಇದೆ, JJ hospital, Karnataka health institute, doctor Nasu Hardikar ಭಾರತದ ಪ್ರಥಮ ಸ್ವಾತಂತ್ರ್ಯ ಸೇನಾನಿ, ಕರ್ಮಭೂಮಿ ಅವರದು. ಅಂತ ಪರಿಸ್ಥಿತಿಯಲ್ಲಿ ಇದೊಂದು ದೊಡ್ಡ ಆಸ್ಪತ್ರೆ. ಆ ಆಸ್ಪತ್ರೆನೂ ಇವತ್ತು ಸ್ವಲ್ಪ ಅಧೋಗತಿಗೆ ಬಂದಿದೆ. ಅಲ್ಲಿಯೂ ಕೆಲವು ಉಪಯುಕ್ತ ಶಸ್ತ್ರಚಿಕಿತ್ಸಕರು, ನ್ಯೂರಾಲಜಿಸ್ಟು, ಪೆಥಾಲಜಿಸ್ಟು, ಪೀಡಿಯಾಟ್ರಿಕ್ಟು ಇಂಥವೆಲ್ಲ ಆಧುನಿಕ ಶೈಲಿಯ ಯಂತ್ರೋಪಕರಣ ಅಳವಡಿಸಿದರೆ ಡಾಕ್ಟರ್ ನಾಸು ಹರ್ಡಿಕರ್ ಅವರ ಕನಸು ನನಸಾಗುತ್ತೆ. ಇದೊಂದು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನಮ್ಮ ghataprabha ತಾಲೂಕು ಮಟ್ಟದಲ್ಲಿ ಬೆಳೆಯುವಂತಹ ನಗರ, ಬೆಳಗಾಂ ಜಿಲ್ಲೆಯಲ್ಲೇ ghataprabha ಅಂದ್ರೆ ಒಂದು ಆಕರ್ಷಣೆ. ಇವತ್ತು ನೋಡಿ, ಮಹಾಪುರದಿಂದ ಎಲ್ಲ ಪಕ್ಕದ ಹಳ್ಳಿಗಳು ಎಲ್ಲ ಮುಳುಗಿ ಹೋದವು. ಘಟಪ್ರಭಾಕ್ಕೆ ಒಂದು ನಯಾ ಪೈಸೆ ಏನೂ ಧಕ್ಕೆ ಆಗಲಿಲ್ಲ. ಎಷ್ಟು ಒಳ್ಳೇದಿದೆ ನೋಡಿ. ಮಲ್ಲಿಕಾರ್ಜುನ ದೇವಸ್ಥಾನ ಇದೆ, ಎಂಥ ಒಂದು ಪವಿತ್ರ ಸ್ಥಳ ಇದೆ ಇದು. ಎಲ್ಲರೂ ಸರ್ವಧರ್ಮದವರು ಎಷ್ಟು ಪ್ರೀತಿ ಭಾವನೆ ಆಧ್ಯಾತ್ಮಿಕದಿಂದ ಭಾವೈಕ್ಯತೆಯಿಂದ ಇಲ್ಲಿ ಘಟಪ್ರಭಾದಲ್ಲಿ ಇರ್ತಾರೆ. ಇದೊಂದು ಉದಾಹರಣೆ. ಇದು ಇವತ್ತಿನ ದುಬದಾಳ ಗ್ರಾಮದ ಒಂದು ಪ್ರವಾಸಿ ಮಂದಿರದ ಹಗರಣ. ಅದರ ಬಗ್ಗೆ ನಾನು ಇವತ್ತು ವಿಶೇಷ ಸುದ್ದಿಯನ್ನು ಪ್ರಸಾರ ಮಾಡಿದ್ದೀನಿ. ಇದು ಒಳ್ಳೇದಾಗಲಿ, ಸರ್ಕಾರ ಎಚ್ಚೆತ್ತುಕೊಳ್ಳಿ. ಇದಕ್ಕೆ ಈ ದಿಸೆಯಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಂಡು ಈ ನಮ್ಮ No 1 channel ಮುಖಾಂತರ ನಿಮಗೆ ಅನೇಕ ಸುದ್ದಿಗಳನ್ನ ನಾನು ಬಿತ್ತರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಸಬ್ಸ್ಕ್ರೈಬ್ ಆಗಿ ದಯಮಾಡಿ ನನಗೆ ಇನ್ನೂ ಪ್ರೋತ್ಸಾಹ ಕೊಡಿ. ಇನ್ನೂ ಒಳ್ಳೊಳ್ಳೆ ಸುದ್ದಿಗಳಿಂದ ಮತ್ತೆ ನಾಳೆ ಬರುತ್ತೇನೆ. ನಮಸ್ಕಾರ.